ನಮಸ್ಕಾರ ಕರ್ನಾಟಕ. ಎಂದಿನಂತೆ ಇವತ್ತಿನ ಒಂದು ಲೈವನ್ನು ಹೊತ್ತು ತಂದಿದ್ದೇನೆ ನಿಮ್ಮ ಮುಂದೆ. ಈ ಒಂದು ಲೈವ್ನ ಮೂಲಕ ವಿಶೇಷವಾಗಿ ಕರ್ನಾಟಕದ ಮಹಾಜನತೆಯಲ್ಲಿ ಕೇಳಿಕೊಳ್ಳೋದಿಷ್ಟೇ, ಹಬ್ಬ ಹರಿದಿನಗಳನ್ನು ಸಡಗರದಿಂದ ವೈಭವೋಪೇರಿತಿಂದ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಅಂಥ ಕಲಹಗಳಿಗೆ ಎಡೆ ಮಾಡಿಕೊಡದೆ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ಹಬ್ಬಗಳನ್ನು ಆಚರಿಸುವುದರ ಮೂಲಕ ಭಾವೈಕ್ಯತೆಗೆ ಹೆಸರನ್ನು ತಂದುಕೊಡುವುದರ ಮೂಲಕ ಭಾವೈಕ್ಯತೆಗೆ ಧಕ್ಕೆಯಾಗದಂತೆ ಶಾಂತಿ ಸುವ್ಯವಸ್ಥೆಯ ಮೂಲಕ ಹಬ್ಬವನ್ನು ಸವಿಬೇಕು, ಸಡಗರವನ್ನು ಆಚರಿಸಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿಯ ಮೂಲಕ ನಾನು ಈ ಲೈವನ್ನು ಹೊತ್ತು ತಂದಿದ್ದೇನೆ. ಈ ಒಂದು ಲೈವ್ ಮೂಲಕ ಈಗ ಆಗ್ತಿರ್ತಕ್ಕಂಥ ಘಟನೆ ಏನಪ್ಪ ಅಂತಂದರೆ, ಮದ್ದೂರಿನಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆಯ ಸಾಕ್ಷಿಯಾಗಿ ನಾನು ಭಾವೈಕ್ಯತೆಯ ದೃಷ್ಟಿಯಿಂದ ನಾನು ಲೈವನ್ನು ಬಂದಿದ್ದೇನೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡೋದರ ಮೂಲಕ, ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಬೆಂಬಲಿಸಬೇಕೆಂದು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ಲೈವ್ಗೆ ಹೆಚ್ಚು ಜನ ಸೇರಿಕೊಳ್ಳೋವರೆಗೂ ನಾನು ಸ್ವಲ್ಪ ಹೊತ್ತು ವೇಟ್ ಮಾಡ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಯಾಕೆಂತಂದರೆ ನಿನ್ನೆ ಲೈವ್ ಮಾಡಬೇಕಾದ್ರೂ ಜಾಸ್ತಿ ಪ್ರೊವೈಡ್ ಆಗಲಿಲ್ಲ. ಜಾಸ್ತಿ ಪ್ರೊವೈಡ್ ಆಗದೆ ಇರೋದಕ್ಕೆ ಕಾರಣಕ್ಕಾಗಿ ನಾನು ಲೈವನ್ನು ಅರ್ಧಕ್ಕೆ ಮೊಟಕುಗೊಳಿಸಿದೆ. ಭಾಳ ವಿಷಾದನೀಯದಿಂದ ನಾನು ಲೈವ್ನ ಹಿಂತಿರುಗಿ ಬಂದೆ. ಆದರೆ ಮದ್ದೂರಿನಲ್ಲಿ ನಡೀತಕ್ಕಂಥ ಘಟನೆಯ ಸಾಕ್ಷಿಯಾಗಿ ನಾನು ಒಂದಷ್ಟು ಅಂಶಗಳನ್ನು ನಿಮ್ಮ ಮುಂದೆ ಮಾತನಾಡೋಕ್ಕೆ ಬಂದಿದ್ದೀನಿ. ಇಲ್ಲಿ ಜಾತಿ ವೈಷಮ್ಯದ ಬಣ್ಣದ ಲೇಪನ ಬೇಡ. ಯಾಕೆಂತಂದರೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳ ಹಾಗೆ ಅಲ್ಲಿಂದ ಇಲ್ಲಿಯವರೆಗೂ ಜೀವಿಸ್ಕೊಂಡು ಬಂದಿದ್ದೀವಿ. ಸ್ವಾತಂತ್ರ್ಯವನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ ಇಲ್ಲದೇ ಇರ್ತಕ್ಕಂಥ ಜಾತಿ ಮತ ಭೇದ ಈಗ ಯಾಕೆ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇರೋದಂತೂ ಸತ್ಯ. ಆತ್ಮೀಯ ಎಲ್ಲ ನನ್ನ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಮದ್ದೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಗಲಾಟೆಯ ಪ್ರಕರಣ ಈಗಾಗಲೇ JDSನ ನಾಯಕರಾಗಲಿ BJPಯ ನಾಯಕರಾಗಲಿ ಭೇಟಿ ಕೊಡೋಕ್ಕೆ ಹೊರಟಿದ್ದಾರೆ.
ಪ್ರತಿಯೊಂದರಲ್ಲಿ ರಾಜಕಾರಣ ಹುಡುಕಬಾರ್ದು. ನಾಗರಿಕ ಸಂಹಿತೆಯ ಆಧಾರದ ಮೇಲೆ ನಾಗರಿಕತೆಯನ್ನು ಒಂದು ಶಾಂತಿ ಸುವ್ಯವಸ್ಥೆಗೆ ತರುವುದರ ಮೂಲಕ, ನಾವು ಒಂದು ಶಾಂತತೆಯನ್ನು ತರುವುದರ ಮೂಲಕ, ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದರ ಮೂಲಕ, ಭಾವೈಕ್ಯತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ, ಮಾನವೀಯ ಮೌಲ್ಯಗಳ ಸನ್ನಡತೆಯ ಆಧಾರದ ಮೇಲೆ ನಾವೆಲ್ಲ ಹೆಜ್ಜೆ ಹಾಕಬೇಕಾಗಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕೈಗೆ ತೆಗೆದುಕೊಂಡು ಭಾವೈಕ್ಯತೆಯನ್ನು ಸೃಷ್ಟಿಸುವುದರ ಮೂಲಕ ಅಶಾಂತಿ ಏನು ಕದಡ್ತಕ್ಕಂಥ ವಾತಾವರಣ ಇದೆ, ಅದಕ್ಕೆ ದಯವಿಟ್ಟು ಎಡೆ ಮಾಡಿಕೊಡದೆ ನಾಗರಿಕ ಬಂಧುಗಳು ಸಹನೆಯಿಂದ ವರ್ತಿಸಿ. ಏನು ನಿಮ್ಗೆ ಆಗಿದೆ, ಯಾರಿಗೇ ಆಗಲಿ ಅನ್ಯಾಯ, ಅನ್ಯಾಯ ಯಾರಿಗೇ ಆಗಲಿ ಅದು ಅನ್ಯಾಯನೇ. ಆ ನ್ಯಾಯವನ್ನು ಪಡಿಬೇಕಾದಂಥ ರೀತಿಯಲ್ಲಿ ದಯವಿಟ್ಟು ಒಂದು ಶಾಂತಿ ಸುವ್ಯವಸ್ಥೆಯಿಂದ ನ್ಯಾಯ ಪಡಿಬೇಕು. ಆದರೆ ಕೋಮುಗಲಗಳಿಗೆ, ಕುಚೋದ್ಯಗಳಿಗೆ ಎಡೆ ಮಾಡಿ ಕೊಡಬಾರ್ದು ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ ಮದ್ದೂರಿನ ಮಹಾಜನತೆಯಲ್ಲಿ. ಈಗ ಆಲ್ರೆಡಿ ಅಶೋಕ್ ಅವ್ರು ಮಾತಾಡ್ತಾರೆ, ಅಶೋಕ್ ಅವ್ರು ಮಾತಾಡ್ತಾರೆ ಮಿನಿ ಪಾಕಿಸ್ತಾನ. ಅಣ್ಣ, ದಯವಿಟ್ಟು ನಿನ್ನ ಪಾದಾರವಿಂದಗಳಿಗೆ ಹೆಡೆ ಮಣಿದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ, ಉರಿಯುತ್ತಿರೋ ಬೆಂಕಿಯಲ್ಲಿ ತುಪ್ಪ ಸುರಿಬೇಡಣ ದಯವಿಟ್ಟು. ನೀನು ನಿನ್ನ ತಂದೆ ತಾಯಿಯ ಮಗನಾಗಿ ಜನಿಸಿದೀಯ, ನಾವು ಕೂಡ ನಮ್ಮ ತಂದೆ ತಾಯಿಯ ಮಗನಾಗಿ ಜನಿಸಿದೀವಿ. ಉರಿಯೋ ಬೆಂಕಿಯಲ್ಲಿ ತುಪ್ಪ ಸುರಿಬೇಡಣ, ನಿನ್ನ ಕಾಲು ಬೀಳ್ತೀನಿ ನಾನು. ದಯವಿಟ್ಟು ಉರಿಯೋ ಬೆಂಕಿಯಲ್ಲಿ ತುಪ್ಪ ಸುರಿಬೇಡ. ಅದು ಯಾಕಾಯಿತು ಗಲಾಟೆ, ಏನಾಯಿತು ಅಂತಕ್ಕಂಥದ್ದು ಪೊಲೀಸ್ ವ್ಯವಸ್ಥೆ ಅದನ್ನು ಸರಿಪಡಿಸೋಕ್ಕೆ ಶ್ರಮ ವಹಿಸ್ತಾ ಇದ್ದಾರೆ. ಮತ್ತು ಪೊಲೀಸ್ ವ್ಯವಸ್ಥೆ ಕಾನೂನಿನ ಮೂಲಕ ಸುಗಮದ ಸಾಂಕೇತಿಕವಾಗಿ ಅದನ್ನು ಹತೋಟಿಗೆ ತರೋಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ದಯವಿಟ್ಟು ಅಣ್ಣ, ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಡಣ, ನಿನ್ನ ಕಾಲು ಬೀಳ್ತೀನಿ ನಾನು ಇಲ್ಲಿಂದಾನೆ. ಇಲ್ಲಿ ಮತೀಯ ಭಾವನೆಯಿಂದ ನೋಡಿ ಮತೀಯ ಭಾವನೆಗಳನ್ನು ಕೆರಳಿಸಿ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕದಡೋ ವ್ಯವಸ್ಥೆ ಮಾಡಬೇಡಣ. ನಿಜವಾಗ್ಲೂ ನೀನು ಮನುಷ್ಯನೇ ಆಗಿದ್ದರೆ, ನೀನು BJPಯಲ್ಲಿ ಏನೇ ಆಗಿರೋ I don't care, but ಮನುಷ್ಯನಾಗಿ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ಅಣ್ಣ ನಿನ್ನ ಕಾಲು ಬೀಳ್ತೀನಿ, ಉರಿಯೋ ಬೆಂಕಿಯಲ್ಲಿ ತುಪ್ಪ ಸುರಿಬೇಡಣ. ಯಾಕೆಂತಂದರೆ ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದ್ರಿಂದ ಯಾರಿಗೂ ಶೋಭೆ ತರುವಂಥದ್ದಲ್ಲ. ಯಾಕಾಯಿತು ಹೇಗಾಯಿತು ಅನ್ನೋ ಗಲಾಟೆ ಪೊಲೀಸ್ ಡಿಪಾರ್ಟ್ಮೆಂಟ್ ತನಿಖೆ ಕೈಗೊಳ್ತಾ ಇದೆ. ಲಾಠಿ ಚಾರ್ಜ್ ಆಗುವಂಥ ಪ್ರಮೇಯ ಯಾಕೆ ಬಂತು ಅಂತಕ್ಕಂಥದ್ದು ಅಲ್ಲಿ ಡಿಪಾರ್ಟ್ಮೆಂಟ್ಗೆ ಗೊತ್ತಿರುತ್ತೆ. ಆದರೆ ಇಲ್ಲಿ ಕಾಂಗ್ರೆಸ್ಸು BJP ಸರ್ಕಾರ ಇದ್ದಾಗ ಆ ಯಡಿಯೂರಪ್ಪನವರು ಕೂತ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅನ್ನದಾತನ ಮೇಲೆ ಫೈರ್ ಆಗುತ್ತಲ್ಲ ಅಣ್ಣ, ಸಿದ್ದಪ್ಪ ಕಲ್ಚೂರಿ, ನನಗಿನ್ನೂ ನೆನಪಿದೆ, ಸಿದ್ದಪ್ಪ ಕಲ್ಚೂರಿ ಅನ್ನೋ ರೈತ ಆ ಒಂದು ಇದರಲ್ಲಿ ಪ್ರತಿಭಟನೆಯಲ್ಲಿ ಸಾಯ್ತಾನೆ.
ರಸಗೊಬ್ಬರ ಒಂದು ಇದಕ್ಕೆ ವ್ಯತ್ಯಯದ ಕಾರಣ ಲಾಠಿ ಚಾರ್ಜ್ ಆಗುತ್ತೆ, ಗೋಲಿಬಾರ್ ಆಗುತ್ತೆ. BJP ಅವ್ರು ತಾನೇ ಮಾಡಿಸಿದ್ದು, ಅದಕ್ಕೆ BJP ಕಳಂಕ ಕಟ್ಟಬೇಕಾ? ಕಾಂಗ್ರೆಸ್ನವರಿಂದ ಕಾಂಗ್ರೆಸ್ ಕಳಂಕ ಕಟ್ಟಬೇಕಾ? ಯಾಕ್ರಣ ದಯವಿಟ್ಟು ನಿಮ್ಮ ರಾಜಕಾರಣಿಗಳಲ್ಲಿ ಈ ಹೊಲಸು ರಾಜಕಾರಣ ಬಿಡ್ರಣ ದಯವಿಟ್ಟು. ನಿಖಿಲ್ ಕುಮಾರಸ್ವಾಮಿ ಅಲ್ಲಿ ಹೋಗಿ ಭೇಟಿ ಕೊಡೋದೇನು? ಏನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಲ್ಲಿ ಹೋಗಿ ಭೇಟಿ ಕೊಡೋದು? ಹಿಂದೂ ಕಾರ್ಯಕರ್ತರಿಗೆ ಹುರಿದುಂಬಿಸ್ತಾ ಇದ್ದಾರೆ. ಹಿಂದೂ ಮುಸ್ಲಿಂ ಬೇಡ ಅಣ್ಣ, ದಯವಿಟ್ಟು ಎಲ್ರಿಗೂ ಕೈ ಮುಗಿತೀನಿ, ಹಿಂದೂ ಮುಸ್ಲಿಂ ಅನ್ನೋ ಭಾವೈಕ್ಯತೆಗೆ ಧಕ್ಕೆ ತರಬೇಡ್ರಣ, ತರಬೇಡ್ರಣ, ತರಬೇಡ್ರಣ ಅಂತ ನಿಮ್ಗೆ ಶಿರಸಾಷ್ಟಾಂಗ ವಹಿಸಿ ನಿಮಗೆ ನಮಸ್ಕಾರ ಮಾಡ್ತೀನಿ. ದಯವಿಟ್ಟು ಭಾವೈಕ್ಯತೆಗೆ ಧಕ್ಕೆ ತರಬೇಡ್ರಣ. ಯಾಕರಣ ಈ ಒಂದು ಇದು ವ್ಯವಸ್ಥೆಯನ್ನು ನೀವು ಸಮಾಜದಲ್ಲಿ ಉಂಟು ಮಾಡ್ತಾ ಇದ್ದೀರಾ? ಈ ಸಂದರ್ಭದಲ್ಲಿ ಉರಿಯೋ ಅಲ್ಲ, ನೀವೆಲ್ಲ ಒಂದು ಮೀಟಿಂಗ್ ಸೇರ್ರಿ, ಶಾಂತಿ ಸುವ್ಯವಸ್ಥೆಯನ್ನು ತರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಮೀಟಿಂಗನ್ನು ಸೇರ್ರಿ. ಇಮ್ಮಿಡಿಯೇಟಾಗಿ ಸರ್ವ ಪಕ್ಷಗಳ ಒಂದು ಮೀಟಿಂಗ್ ಸೇರ್ರಿ. CM ಅವರಿಗೆ ಒಂದು ಒತ್ತಾಯ ಮಾಡಿ, ಒಂದು ಸರ್ವ ಪಕ್ಷಗಳ ಮೀಟಿಂಗನ್ನು ಕರೀರಿ. ಮೀಟಿಂಗ್ ಕರೆದು ಚರ್ಚೆ ಮಾಡಿ, ಎಲ್ಲಿ ಏನು ಲೋಪದೋಷ ಆಯಿತೋ ಆ ಲೋಪದೋಷವನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡಿ, ಹತೋಟಿಗೆ ತೆಗೆದುಕೊಂಡು ಬನ್ನಿ ಅಣ್ಣ. ಕರ್ನಾಟಕದಲ್ಲಿ ಎಲ್ಲೂ ಆಗದೆ ಇರ್ತಕ್ಕಂಥ ಕೋಮುಗಲಭೆಗಳು ಮಂಡ್ಯದಲ್ಲಿ ಯಾಕೆ ಆಗ್ತಾ ಇದೆ ಅಣ್ಣ? ಮಂಡ್ಯದಲ್ಲೇ ಯಾಕೆ ಆಗ್ತಾ ಇದೆ? ರಾಜಕೀಯ ಮಾಡಬೇಡ್ರಣ್ಣ, ದಯವಿಟ್ಟು ಕೈ ಮುಗಿತೀನಿ. ಜನರಿಗೆ ನೀವು ನೀವು ಹೊಡೆದಾಡ್ಕೊಂಡು ಸಾಯಿರಣ, ಆದರೆ ಜನಗಳ ಮಧ್ಯೆ ತಂದು ಇಕ್ಬೇಡ್ರಣ್ಣ. ಮಾತೆತ್ತಿದ್ರೆ ಆರ್ ಅಶೋಕ ನಿಜವಾಗ್ಲೂ ಆ ಮನುಷ್ಯ ಕರ್ನಾಟಕದಲ್ಲಿ ಇರೋಕ್ಕೆ ಅಥವಾ ದೇಶದಲ್ಲಿ ಇರೋಕ್ಕೆ ಲಾಯಕ್ಕಿಲ್ಲ. ಮಾತೆತ್ತಿದ್ರೆ ಪಾಕಿಸ್ತಾನ ಅಂತಾನೆ, ಮಾತೆತ್ತಿದ್ರೆ ಪಾಕಿಸ್ತಾನ ಅಂತಾನೆ. ಅಯ್ಯೋ ನಿನ್ನ ಏನಪ್ಪ ನೀನು ಕರಿಬೇಕು ನಾನು ಅಣ್ಣ. ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅಣ್ಣ, ಇದು ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕ. ಕನ್ನಡ ತಾಯಿಯ ಭುವನೇಶ್ವರಿಯನ್ನು ಹೊತ್ತು ಮೆರಿತಕ್ಕಂಥ ಜನತಾ ಅಂಬಾರಿ ಇದು. ಮೈಸೂರು ದಸರಾ ಎಷ್ಟೊಂದು ಸುಂದರ, ಇಂಥ ಅನೇಕ ವೈಭವೋಪೇರಿತ ಹಬ್ಬ ಹರಿದಿನಗಳನ್ನು ಆಚರಿಸುವುದರ ಮೂಲಕ ಅನೇಕ ದಾರ್ಶನಿಕರು, ಚೇತನರು, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ, ಪಾರಸಿಕ, ಜೈನ ಎನ್ನದೇ ದಿವ್ಯ ಚೇತನವನ್ನು ತಂದುಕೊಟ್ಟಿರ್ತಕ್ಕಂಥ ನಾಡಿಗೆ, ಪುಣ್ಯವಂತ ನಾಡಿಗೆ ಯಾಕಣ್ಣ ಜಾತಿ ಬಣ್ಣ ಲೇಪನ ಮಾಡ್ತೀರಾ? ಏನು ನಡೀತಾ ಇದೆ ಇಲ್ಲಿ? ಏನು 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 ನಡ್ಸಕ್ಕೆ ಹೊರಟಿದ್ದೀರಾ ನೀವೆಲ್ಲ? ಅಣ್ಣ ಕೈ ಮುಗಿತೀರ ಅಣ್ಣ, ನಿಮ್ಮೆಲ್ಲರಿಗೂ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೀರಣ್ಣ. ಇದು ಕರ್ನಾಟಕ ತಾಯಿ ಭುವನೇಶ್ವರಿಯನ್ನು ಹೊತ್ತು ಮೆರಿತಕ್ಕಂಥ ಜನತಾ ಅಂಬಾರಿ, ತಾಯಿ ಚಾಮುಂಡೇಶ್ವರಿ, ನಾಡನ್ನು ಕಾಯ್ತಾ ಇರುವ ನಾಡದೇವಿ ಚಾಮುಂಡೇಶ್ವರಿಯ ಅವತಾರದಲ್ಲಿ ಈ ನಾಡಿಗೆ ಒಂದು ಗೌರವ ಇದೆ ಅಣ್ಣ. ಪಾಕಿಸ್ತಾನಕ್ಕೆ ಹೋಲಿಸ್ಬೇಡಣ ಆರ್ ಅಶೋಕ್, ದಯವಿಟ್ಟು ನೀವು ಕೈ ಮುಗಿತೀರಣ್ಣ, ಪಾಕಿಸ್ತಾನಕ್ಕೆ ಹೋಲಿಸ್ಬೇಡಣ. ಪಾಕಿಸ್ತಾನನೇ ಒಂದು ಇಬ್ಬಾಗವಾಗಿರ್ತಕ್ಕಂಥದ್ದು. ಅಖಿಲ ಭಾರತ ಕಾಂಗ್ರೆಸ್ನ ಒಂದು ಇದರಲ್ಲಿ ಮಹಾತ್ಮ ಗಾಂಧೀಜಿಯವರು ಮೊಹಮ್ಮದ್ ಅಲಿ ಜಿನ್ನಾ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಒಂದು ನಿಯೋಗದ ಸಹಯೋಗದಲ್ಲಿ ಏನು ಪಾಕಿಸ್ತಾನವನ್ನು ಒಡೆದು ಕೊಡ್ತಾರೆ, ಪಾಕಿಸ್ತಾನವನ್ನು ಒಡೆದು ಕೊಡ್ತಾರೆ. ಅದು ಮಾಡಿದ್ದು ಯಾರಣ್ಣ? ಮುಸ್ಲಿಮ್ರ ಮಾಡಿದ್ದು ನಮ್ಮ ದೇಶದ ಹಿಂದೂಗಳೇ ಅಣ್ಣ. ಅವರು ನಮ್ಮ ಹಿಂದೂಗಳ ಪಟ್ಟಿಗೆ ಸೇರ್ತಾರಣ್ಣ.
ಹಂಗಂತೇಳಿನೇ ನಾಥೂರಾಮ್ ಗೋಡ್ಸೆ ಗುಂಡಿಟ್ಟು ಹೊಡೆದ್ನಲ್ಲ ಮಹಾತ್ಮ ಗಾಂಧೀಜಿಯವರಿಗೆ. ಏನು ಶಿಕ್ಷೆ ಆಯ್ತಣ್ಣ ನಾಥೂರಾಮ್ ಗೋಡ್ಸೆಗೆ? ಅನ್ಯಾಯವಾಗಿ ಸಾಯಿಸೋರಿಗೆ ಯಾವ ಶಿಕ್ಷೆ ಆಗ್ತಿದೆ ಅಣ್ಣ? ಬ್ಯಾಡ್ರಣ್ಣ, ದಯವಿಟ್ಟು ನೋಡ್ರಿ, ಆತ್ಮಸಾಕ್ಷಿ ಅನ್ನೋದೊಂದಿದೆ ನಮಗೆ. ನಾವು ಬದುಕಬೇಕಾದ್ರೆ ಆತ್ಮಸಾಕ್ಷಿ ಅನ್ನೋದೊಂದಿದೆ. ಆ ಆತ್ಮಸಾಕ್ಷಿಗೆ ಹೆದರ್ಕೊಂಡು ಜೀವನ ಮಾಡೋಣ. ಆತ್ಮಸಾಕ್ಷಿಯಲ್ಲೇ ದೇವರಿದ್ದಾನೆ, ಆತ್ಮಸಾಕ್ಷಿಯಲ್ಲೇ ದೇವ್ರು ನೆಲೆಸಿದ್ದಾನೆ. ದಯವಿಟ್ಟು ಆ ಆತ್ಮಸಾಕ್ಷಿ ಅನ್ನೋ ದೇವರಿಗೆ ನಾವು ಭಯಪಟ್ಟು ಜೀವನ ಮಾಡೋಣ. ಎಷ್ಟು ದಿನ ಅಣ್ಣ ಇರ್ತೀವಿ ಭೂಮಿ ಮೇಲೆ? ಅಣ್ಣ, ಎಲ್ಲರನ್ನೂ ಸಾಯಿಸಿ ನೀವೇನಣ್ಣ ಸಿಂಹಾಸನ ಕಟ್ತೀರಿ? ಅಣ್ಣ, ಎಲ್ಲರನ್ನೂ ಸಾಯಿಸಿ ನೀವೇನು ಸಿಂಹಾಸನ ಕಟ್ತೀರಣ್ಣ? ಯಾಕೆ ಕೋಮು ಗಲಭೆಗಳಿಗೆ ಕುಚೋದ್ಯವನ್ನು ಸೃಷ್ಟಿ ಮಾಡ್ತಾ ಇದ್ದೀರಾ? ದಯವಿಟ್ಟು ಶಾಂತಿ ಸಾಮರಸ್ಯದ ಬೀಡಾಗಿರುವ ಕನ್ನಡ ವರ ದಾನವಾಗಿರ್ತಕ್ಕಂಥ ಈ ಪುಣ್ಯ ಭೂಮಿಯಲ್ಲಿ ಕಲ್ಮಶವನ್ನು, ಮಲಿನವನ್ನು ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ತರಬೇಡ್ರಣ್ಣ. ನಿಮ್ಮ ಕೈ ಕಾಲು ಬೀಳ್ತೀನಿ. ನಿಖಿಲ್ ಕುಮಾರಸ್ವಾಮಿ ಹೋಗಿ ಅಲ್ಲಿ ಹುರಿದುಂಬಿಸದಂತೆ, ಆರ್ ಅಶೋಕು ಅಲ್ಲಿ ಹೋಗಿ ಭೇಟಿ ಕೊಡೋದಂತೆ. ಅಣ್ಣ, ಇಲ್ಲಿ ಬೆಂಗಳೂರಲ್ಲಿ ರಾಜಧಾನಿಯಲ್ಲಿ ಕರೀರಿ ಅಣ್ಣ ಮೀಟಿಂಗು, ಸರ್ವ ಪಕ್ಷಗಳ ನಿಯೋಗ ಮೀಟಿಂಗ್ ಕರೀರಿ, ಎಲ್ರಿಗೂ ಚರ್ಚೆ ಮಾಡಿ ಎಲ್ಲಿ ಲೋಪ ಆಯಿತು, ಏನಾಯಿತು, CCTV ಫುಟೇಜ್ಗಳು ಡಿಪಾರ್ಟ್ಮೆಂಟ್ನಿಂದ ಎಲ್ಲ ಮಾಹಿತಿಗಳನ್ನು ತರಿಸ್ಕೊಂಡು ಎಲ್ಲಿ ಲೋಪ ಆಗಿದೆ ಅದನ್ನು ಸರಿಪಡಿಸ್ರಣ್ಣ. ಮುಂದೆ ಆಗದೆ ಇರೋ ರೀತಿಯಲ್ಲಿ ಒಂದು ಇದು ಮಾಡ್ರಣ್ಣ. ದಯವಿಟ್ಟು ಕಳಕಳಿಯ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀನಣ್ಣ. ದಯವಿಟ್ಟು ನಿಮ್ಮಲ್ಲಿ ನನ್ನ ಸವಿನಯ ಕೋರಿಕೆ ಪ್ರಾರ್ಥನೆ, ಸಾಮರಸ್ಯವನ್ನು ಕದಡಬೇಡಿ, ಸಾಮರಸ್ಯ ಕದಡಬೇಡಿ, ಜಾತಿ ಬಣ್ಣದ ಲೇಪನ ಬೇಡ. ಬರೀ ಮಾತೆತ್ತಿದ್ರೆ ಕರ್ನಾಟಕದಲ್ಲಿ ಹಿಂದಿ ಮುಸ್ಲಿಂ ಬಿಟ್ಟರೆ ಬೇರೆ ಯಾವುದೂ ನಡೆಯಲ್ಲ. ಅದಕ್ಕೆ ಬಿಟ್ಟರೆ ಸಿಕ್ಕ, ಪಾರಸಿಕ, ಜೈನ, ಬೌದ್ಧ ಎಲ್ಲವೂ ಇದೆ ಅಣ್ಣ. ಎಲ್ಲವನ್ನ ಹೊತ್ತುಕೊಂಡು ಸಾಮರಸ್ಯದೊಂದಿಗೆ ಸರ್ವ ಜನಾಂಗದ ಶಾಂತಿಯ ತೋಟದೊಂದಿಗೆ ಕುವೆಂಪು ವಿದ್ಯಾರಣ್ಯರು, ಇನ್ನು ಅನೇಕ ಮಹಾನ್ ತಪಸ್ವಿಗಳು ಕಟ್ಟದಂತಹ ಪುಣ್ಯಭೂಮಿ ಇದು. ಕೆ.ಎಸ್. ನಿಸ್ಸಾರ್ ಅಹ್ಮದ್ ಅವರು ಈ ನಾಡನ್ನು ಕುರಿತು ಹಾಡಿ ಹೊಗಳಿದ್ದಾರೆ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ. ಎಂಥ ಅದ್ಭುತವಾದ ಕೆ.ಎಸ್. ನಿಸಾರ್ ಅಹ್ಮದ್ ಅವರು ಕೊಟ್ಟಿದ್ದಾರೆ. ಈ ದೇಶಕ್ಕೆ ಮುಸ್ಲಿಮರ ಕೊಡುಗೆನೂ ಇದೆ ಅಣ್ಣ. ದಯವಿಟ್ಟು ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಕದಡಿಸ್ತಕ್ಕಂಥ ಕೆಲಸ ಆಗಬಾರ್ದು ಈ ರಾಜ್ಯದಲ್ಲಿ. ಈ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲೇ ಆಗಬಾರ್ದು. ಇದನ್ನು ಡಾಕ್ಟರ್ ನಮ್ಮ ಶ್ರೀಯುತ ಗೌರವಾನ್ವಿತ ಪ್ರಧಾನಿ ಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಕೂಡ ಸಹಿಸಲ್ಲ ಇದನ್ನು. ಸಾಮರಸ್ಯ ಕದಡಿಸ್ತಕ್ಕಂಥ ಒಂದು ಭಾವೈಕ್ಯತೆಗೆ ಏನು ಮಾಡಲ್ಲ ಇದನ್ನು. ದಯವಿಟ್ಟು ಇದನ್ನು ಒಪ್ಕೊಳ್ಳಲ್ಲ, ಇದನ್ನು ಒಪ್ಕೊಳ್ಳಲ್ಲ. ನಮ್ಮ ಮೋದಿಜಿ ಸಾಹೇಬರು ಒಪ್ಕೊಳ್ಳಲ್ಲ. ಮೋದಿಜಿ ಸಾಹೇಬರೆಲ್ಲ ಘಟಾನುಘಟಿ BJP ನಾಯಕರು ಯಾರೂ ಒಪ್ಕೊಳ್ಳಲ್ಲ. ಪ್ರತಾಪ್ ಸಿಂಹ ಮಾತಾಡ್ದಂತೆ, ಆರ್ ಅಶೋಕ್ ಮಾತಾಡ್ದಂತೆ, ವಿಜಯೇಂದ್ರ ಮಾತಾಡ್ದಂತೆ, ನಿಖಿಲ್ ಕುಮಾರಸ್ವಾಮಿ ಮಾತಾಡ್ದಂತೆ, ನೀವೆಲ್ಲ ಏನು ಮಾಡಕ್ಕೆ ಹೊರಟಿದ್ದೀರಿ? ಯುವ ಪೀಳಿಗೆಯನ್ನು ಸಾಮರಸ್ಯವನ್ನು ಕದಡಿ ಭಾವೈಕ್ಯತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಾ.
ದಯವಿಟ್ಟು ಶಾಂತಿ ಸುವ್ಯವಸ್ಥೆ ನೆಲೆಸಲಿ. ಆಯ್ತಾ ಆ ಕುಚೋದ್ಯ ಯಾರು ಕಲ್ಲು ತೂರಾಟ ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗಲಿ, ನ್ಯಾಯ ರೀತಿಯಿಂದ ಶಿಕ್ಷೆ ಆಗಲಿ. ಯಾರೇ ಆಗಲಿ ಅವರು, ಯಾರೇ ತಪ್ಪಿತಸ್ಥರು ಯಾರೇ ಆಗಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಆಗಲಿ. ಯಾಕೆ ಈ ಒಂದು ಹಲ್ಕಟಿಗಿರಿ ಮಾಡೋದು? ಭಾವೈಕ್ಯತೆಯಿಂದ, ಸಡಗರದಿಂದ, ಶಾಂತಿ ಸುವ್ಯವಸ್ಥಿತೆಯಿಂದ, ಸಾಮರಸ್ಯದಿಂದ ಹಬ್ಬಗಳನ್ನು ಆಚರಿಸುವ ಒಂದು ನೈತಿಕತೆ ಇಲ್ಲವೇ ಎನ್ನುವ ಯಕ್ಷ ಪ್ರಶ್ನೆ ಜನತಾ ನ್ಯಾಯಾಲಯದಲ್ಲಿ ಕಾಡ್ತಾನೆ ಇರುತ್ತೆ. ಸಾಮರಸ್ಯವನ್ನು ಕದರ್ತಕ್ಕಂಥ ಕೆಲಸ ಆಗಬಾರ್ದು, ಜಾತಿ ಬಣ್ಣ ವಿಷ ಬೀಜ ಬಿತ್ತಕ್ಕಂಥ ಕೆಲಸ ಆಗಬಾರ್ದು. ಮಾತೆತ್ತಿದ್ರೆ ಪಾಕಿಸ್ತಾನ ಅದು ಒಂದೇ ಬರುತ್ತಾ ನಿಮ್ಗೆ? ಪಾಕಿಸ್ತಾನ ಒಂದೇ ಇದೆಯಾ ನಿಮ್ಮ ಬಾಯಲ್ಲಿ? ಅದಕ್ಕೆ ಬಿಟ್ಟರೆ ಬೇರೆ ಯಾವುದೂ ಇಲ್ವಾ? ಆ ಪಾಕಿಸ್ತಾನ ತಾನು ಏನು ಮಾಡ್ತಾ ಇದೆ ಕುಮ್ಮಕ್ಕು, ಕುಚೇಷ್ಟೆ, ಕುಚೇದ್ಯ, ಅದಕ್ಕೆ ತಕ್ಕ ಪ್ರತಿಫಲ BJP ಇದ್ರೂ ಉತ್ತರ ಕೊಡುತ್ತೆ, ಕಾಂಗ್ರೆಸ್ ಇದ್ರೂ ಉತ್ತರ ಕೊಡುತ್ತೆ, JDS ಇದ್ರೂ ಉತ್ತರ ಕೊಡುತ್ತೆ, ಮತ್ತೊಂದು ಪಕ್ಷ ಇದ್ರೂ ಉತ್ತರ ಕೊಡುತ್ತೆ. ಯಾವುದೇ ಇದ್ರೂ ತನ್ನ ಜವಾಬ್ದಾರಿಯಿಂದ ದೇಶದ ಭಾವೈಕ್ಯತೆಗೆ ಧಕ್ಕೆ ಬಂದಾಗ, ದೇಶದ ಸಾಮರಸ್ಯಕ್ಕೆ ಬೆಂಕಿ ಬಿದ್ದಾಗ, ದೇಶದ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಕದಡಿದಾಗ ಎಲ್ಲರೂ ತಮ್ಮ ಜವಾಬ್ದಾರಿಯನ್ನು ಹೊತ್ತು ಮೆರೆಯಲೇಬೇಕಾಗತ್ತೆ. ಅದನ್ನು ಬಿಟ್ಟು ಬಿಟ್ಟು ಸಾಮರಸ್ಯ ಭಾವೈಕ್ಯತೆಗಳಿಗೆ ಧಕ್ಕೆ ತರುವುದರ ಮೂಲಕ ನೀವು ಎಷ್ಟರ ಮಟ್ಟಿಗೆ ಏನು ಮಾಡೋಕ್ಕೆ ಹೊರಟಿದ್ದೀರ ಅಣ್ಣ? ಅಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಸಂವಿಧಾನ ಯಾವ ರೀತಿಯಲ್ಲಿ ಕೊಟ್ಟಿದ್ದಾರಣ್ಣ? ಸಾಮರಸ್ಯ ಕದಡ್ರಿ, ಭಾವೈಕ್ಯತೆ ಕದಡ್ರಿ, ಮಾತೆತ್ತಿದ್ರೆ ಪಾಕಿಸ್ತಾನ ಹೆಸರು ತಗೊಳ್ರಿ ಅಂತ ಹೇಳಿದಾರಣ್ಣ? ಹೇಳಿದಾರಣ್ಣ? ಹೇಳಿದಾರ? ಹೇಳಿದಾರ ಅವರು? ಮಾತೆತ್ತಿದ್ರೆ ಪಾಕಿಸ್ತಾನ ಹೆಸರು ತಗೊಂಡು ಭಾವೈಕ್ಯತೆ ಕದಡ್ರಿ ಅಂತ ಹೇಳಿದಾರ? ಮಿನಿ ಪಾಕಿಸ್ತಾನ ಅಂತೆ. ಮದ್ದೂರು ಅಚ್ಚ ಕನ್ನಡದ ತವರು ಬೀಡು. ಮದ್ದೂರು ಅಷ್ಟೇ ಅಲ್ಲ, ಮಂಡ್ಯ ಅಚ್ಚ ಕನ್ನಡದ ಜಿಲ್ಲೆ, ಸಾಮರಸ್ಯದ ಜಿಲ್ಲೆ, ಭಾವೈಕ್ಯತೆಯ ಜಿಲ್ಲೆ. ಅನೇಕ ರೀತಿಯ ತತ್ವಜ್ಞಾನಿಗಳನ್ನು, ತತ್ವಚಿಂತಕರನ್ನು, ಹಿತೈಷಿಗಳನ್ನು, ತಪಸ್ವಿಗಳನ್ನು ಕೊಟ್ಟಂತಹ ಜಿಲ್ಲೆ. ಅಂತಹ ಜಿಲ್ಲೆಗೆ ಜಾತಿ ಬಣ್ಣದ ವಿಷಲೇಪನ ಕಟ್ಟಕ್ಕೆ ಹೊರಟಿದ್ರಲ್ಲ ಅಣ್ಣ, ಪಾಕಿಸ್ತಾನದ ಒಂದು ಇದು ಬೇಕಣ್ಣ ಅದಕ್ಕೆ? ಹಾಂ, ಪಾಕಿಸ್ತಾನದ ಒಂದು ಇದು ಕಟ್ಟಕ್ಕೆ ಹೋಗ್ತಿದೆಯಲ್ಲ ಅಶೋಕ, ಪಾಕಿಸ್ತಾನದ ಒಂದು ಇದು ಕಟ್ಟಕ್ಕೆ ಹೊರಟಿದೆಯಲ್ಲಪ್ಪ ಅಣ್ಣ, ನಿನಗೆ ಯಾವ ಯಾವ ರೀತಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕಣ್ಣ? ಅಣ್ಣ, ಮಾತೆತ್ತಿದ್ರೆ ಏನಾದರೂ ಆದರೆ ಏನೇ ಒಂದು ಘಟನೆ ನಡೀಲಿ ಪಾಕಿಸ್ತಾನನೇ ತರ್ತೀಯಲ್ಲ ಅಣ್ಣ. ಪಾಕಿಸ್ತಾನ ಬಿಟ್ಟರೆ ನಿನ್ನ ಬಾಯಾಗ ಬೇರೆ ಮಾತೇ ಇಲ್ವಾ ಅಣ್ಣ? ಅಣ್ಣ, ಅಭಿವೃದ್ಧಿಯ ಬಗ್ಗೆ ಮಾತಾಡೋಣ, ಸಾಮರಸ್ಯದ ಬಗ್ಗೆ ಮಾತಾಡು, ಭಾವೈಕ್ಯತೆಯ ಬಗ್ಗೆ ಮಾತಾಡು, ಸರ್ವ ಜನಾಂಗದ ಶಾಂತಿಯ ತೋಟದ ಬಗ್ಗೆ ಮಾತಾಡು, ಮಾನವ ಕುಲಕೋಟಿ ಒಂದು ಎಂದು ವಿಶ್ವ ಮಾನವ ಸಂದೇಶ ಸಾರ್ತಕ್ಕಂಥ ಸ್ವಾಮಿ ವಿವೇಕಾನಂದ ಬಸವಣ್ಣನವರ ಸ್ಥಾನದಲ್ಲಿ ನಿಂತ್ಕೊಂಡು ಮಾತನಾಡು. ಹತ್ತು ಹಲವಾರು ವಿವೇಚನಾ ರಹಿತ ಶಕ್ತಿಯುಳ್ಳ ಆಲೋಚನೆಯಿಂದ ಮಾತಾಡೋಣ. ದಯವಿಟ್ಟು ಕೈ ಮುಗಿತೀನಿ, ಸಾಮರಸ್ಯ ಭಾವೈಕ್ಯತೆಯನ್ನು ಇಲ್ಲಿ ಇದು ಮಾಡಕ್ಕೆ ಹೋಗ್ಬೇಡ. ದಯವಿಟ್ಟು ಕೈ ಮುಗಿದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈ ಮೂಲಕ ನಾನು ಕೇಳಿಕೊಳ್ಳೋದಿಷ್ಟೇ, ಮದ್ದೂರಿನ ಮಹಾಜನತೆಯಲ್ಲಿ ಮಂಡ್ಯದ ಸರ್ವ ಅಂದರೆ ಮಂಡ್ಯದ ಜಿಲ್ಲೆಗೆ, ಮಂಡ್ಯ ಜಿಲ್ಲೆ ಜನತೆಗೆ ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈಗ ಆಗಿರೋದು ಘಟನೆ ಮದ್ದೂರಿನಲ್ಲಿ ಲಾಠಿ ಚಾರ್ಜ್ ಆಗಿದೆ ಅಂತಕ್ಕಂಥದ್ದು ವಿಷಾದನೀಯ. ಸರ್ಕಾರ ಯಾವ ರೀತಿ ಕ್ರಮ ತಗೊಳ್ತು ಅಂತಕ್ಕಂಥ ವರದಿಯನ್ನು ಸರ್ಕಾರ ಪ್ರಚುರಪಡಿಸಬೇಕಾಗುತ್ತೆ ಸಾರ್ವಜನಿಕರಿಗೆ. ಅಷ್ಟೇ ಅಲ್ಲ, ಯಾರೇ ಇದರಲ್ಲಿ ತಪ್ಪಿತಸ್ಥರಿದ್ದರೂ ಅವರ ಮೇಲೆ ಸೂಕ್ತ ಕ್ರಮ ಆಗಲಿ, ಸರ್ಕಾರ ಸಂಯಮಿತೆಯಿಂದ ನಡ್ಕೊಳ್ಳಿ, ಸರ್ಕಾರ ಜನರೊಂದಿಗೆ ಶಾಂತಿಯುತವಾಗಿ ನಡ್ಕೊಳ್ಳಿ, ಪೊಲೀಸ್ ವ್ಯವಸ್ಥೆ ಕಾನೂನು ವ್ಯವಸ್ಥೆ ಮೂಲಕ ಶಾಂತಿ ಸುವ್ಯವಸ್ಥೆಗೆ ಹತೋಟಿಗೆ ತರಲಿ, ಜನ ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಬದುಕುವಂತಾಗಲಿ. ಇನ್ನು ಮುಂದೆ ದಯವಿಟ್ಟು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಸಾಮರಸ್ಯ ಭಾವೈಕ್ಯತೆ ಕದಡ್ತಕ್ಕಂತಹ ಸ್ಥಿಮಿತತೆಯ ಕೆಲಸ ಆಗಬಾರ್ದು ಅಂತಕ್ಕಂತಹ ಒಂದು ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ಇಡೀ ನಾಡಿನ ಜನತೆಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ ಬೇಡ್ಕೊಳ್ಳುತ್ತಾ, ದಯವಿಟ್ಟು ನನ್ನ ಎಲ್ಲ ಸರ್ವ ಮಹಾಜನತೆಗೆ ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ, ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ತಾವೆಲ್ಲರೂ ಒಕ್ಕೊರಲಿನಿಂದ ಜಾತಿ ಮತ ಪಂಥಗಳ ಭೇದಗಳನ್ನು ನೆನೆಸದೆ ದಯವಿಟ್ಟು ಒಂದಾಗಿ, ದಯವಿಟ್ಟು ಒಂದಾಗಿ, ದಯವಿಟ್ಟು ಒಂದಾಗಿ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಹೃದಯಾಂತರಾಳದಿಂದ ಸ್ಪರ್ಶಿಸುವುದರ ಮೂಲಕ, ಶಾಂತಿ ಸುವ್ಯವಸ್ಥೆಯನ್ನು ನೆಲೆ ಕಾಣುವುದರ ಮೂಲಕ, ಭಾವೈಕ್ಯತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ, ಭಾತೃತ್ವವನ್ನು ಎತ್ತಿ ಹಿಡಿಯುವುದರ ಮೂಲಕ, ಸಹೋದರ ಸಹೋದರಿಯರಂತೆ ನಾಡದೇವಿಯ ಆಶೀರ್ವಾದದಲ್ಲಿ ಬದುಕುತ್ತಿರುವ ನಾವೆಲ್ಲ ನಾಡದೇವಿಯ ಮಕ್ಕಳಾಗಿ ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಮದ್ದೂರಿನಲ್ಲಿ ಶೀಘ್ರವೇ ಶಾಂತಿ ನೆಲೆಯಾಗಲಿ ಅಂತ ಈ ಮೂಲಕ ನಾನು ಇಲ್ಲಿಂದಲೇ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಯಾಕಂತಂದರೆ ಈ BJP JDS ಅವ್ರ ಥರ ನನಗೆ ಅಲ್ಲೂ ಹೋಗಿ ಕುಚೇದ್ಯಗಳನ್ನು ಮಾಡಿ ಏನೋ ನಾಯಕತ್ವವನ್ನು ತೋರಿಸ್ಬೇಕು ಮೀಡಿಯಾದಲ್ಲಿ ಅಂತಕ್ಕಂಥ ಮನೋಭಾವನೆ ನನಗಿಲ್ಲ. ನಾನು ಇಲ್ಲಿಂದಲೇ ನನ್ನಲ್ಲಿರ್ತಕ್ಕಂಥ ಸರ್ವ ಜನಾಂಗದವರಿಗೆ, ಸರ್ವಜನ ಹಿತೈಷಿಗಳಿಗೆ, ಸರ್ವಜನ ಮತಬಾಂಧವರಿಗೆ ನಾನು ಇಲ್ಲಿಂದಲೇ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಈ ಒಂದು ಲೈವ್ ಯೂಟ್ಯೂಬ್ ಲೈವ್ ವೇದಿಕೆಯ ಮೂಲಕ ಎಲ್ಲರಲ್ಲೂ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಶಾಂತಿ ಸುವ್ಯವಸ್ಥೆಗೆ ಬನ್ನಿ, ಶಾಂತಿ ಸುವ್ಯವಸ್ಥೆಗೆ ತನ್ನಿ, ನೀವೆಲ್ಲ ಸಾಮರಸ್ಯದ ಒಂದು ಭಾವೈಕ್ಯತೆಯ ರೂವಾರಿಗಳಾಗಿ ಹೆಜ್ಜೆ ಹಾಕಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ನಿಮ್ಮ ಮುಂದೆ ಪ್ರಚುರಪಡಿಸುತ್ತಾ, ಎಲ್ಲ ನನ್ನ ನಾಡಿನ ಸರ್ವ ಜನಾಂಗದ ಎಲ್ಲ ಮತ ಬಾಂಧವರಿಗೆ ಈ ಮೂಲಕ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ನಿಮಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ ಪ್ರಾರ್ಥನೆ, ಕಳಕಳಿಯ ಪ್ರಾರ್ಥನೆಯೊಂದಿಗೆ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಭಾವೈಕ್ಯತೆ ಸಾಮರಸ್ಯವನ್ನು ಜೊತೆಗೂಡಿ ನಾವು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಒಗ್ಗೂಡಿಸಿಕೊಂಡು ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ವಿಶ್ವ ಮಾನವ ಸಂದೇಶ ಸಾರುವುದರ ಮೂಲಕ ಭಾವೈಕ್ಯತೆಯನ್ನು ಎತ್ತಿ ಹಿಡಿದು ರಾಜ್ಯ ದೇಶದಲ್ಲಿ ಶಾಂತಿಯನ್ನು ಸದಾ ನೆಲೆಸುವಂತೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಬದುಕೋಣ ಅಂತಕ್ಕಂಥ ಒಂದು ವ್ಯವಸ್ಥೆಯ ಅಡಿಯಲ್ಲಿ ನಾನು ನಿಮಗೆ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಎಲ್ಲ ನನ್ನ ಮತ ಬಾಂಧವರಿಗೆ ದಯವಿಟ್ಟು ಜಾತಿ ಬಣ್ಣದ ವಿಷಲೇಪನ ಬೇಡ. ಜಾತಿ ಒಂದು ಇದ್ರದ್ದು ಲೇಪನ ಮಾಡಿ ಸಾಮರಸ್ಯ ಕದಡೋದು ಬೇಡ. ಯಾಕಂತಂದರೆ ಈ ರಾಜಕಾರಣಿಗಳು ತಮ್ಮ ಸ್ವಹಿತಾಸಕ್ತಿಗೋಸ್ಕರ ಯಾರನ್ನು ಬೇಕಾದರೂ ಬಲಿ ಕೊಡ್ತಾರೆ. ಈ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಸ್ವಾರ್ಥ ರಾಜಕಾರಣದ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಇಲ್ಲಿ ನಮ್ಮಂತಹ ಏನು ಅಮಾಯಕರನ್ನ ಬಲಿ ಕೊಡೋದಿದೆಯಲ್ಲ, ಇದು ಆಗಬಾರ್ದು. ನಿಜಕ್ಕೂ ನಾವೆಲ್ಲ ಎಚ್ಚರಗೊಳ್ಳಬೇಕು. ಹಿಂದುತ್ವರಾಗಿ ಅಲ್ಲ, ಮನುಷ್ಯರಾಗಿ. ನಾವೆಲ್ಲ ಈ ಭಾರತದ ನೆಲದಲ್ಲಿ ಹುಟ್ಟಿದೀವಿ ಅಂದರೆ ನಾವೆಲ್ಲ ಸನಾತನಿಗಳೇ. ಹಾಗಂತ ನಾವು ಹಿಂದೂ, ಮುಸ್ಲಿಂ, ಸಿಕ್ಕ, ಕ್ರೈಸ್ತ, ಸಿಕ್ಕ, ಬೌದ್ಧ ಅಂತ ನಾವು ತಾರತಮ್ಯವನ್ನು ಮಾಡದೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಭಾರತಾಂಬೆಯ, ಕನ್ನಡಾಂಬೆಯ ಮಕ್ಕಳಾಗಿ, ತಾಯಿ ಭುವನೇಶ್ವರಿಯ ಮಕ್ಕಳಾಗಿ, ನಾಡದೇವಿ ಚಾಮುಂಡೇಶ್ವರಿಯ ಮಕ್ಕಳಾಗಿ ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಶಾಂತಿ ಸುವ್ಯವಸ್ಥೆಗೆ ನಾನು ಈ ಮೂಲಕ ಕರೆ ಕೊಡುತ್ತಾ, ದಯವಿಟ್ಟು ಶಾಂತಿ ನೆಲೆಸಲಿ ರಾಜ್ಯದಲ್ಲಿ. ಕೊಲೆ, ಸುಲಿಗೆ, ಕಳ್ಳತನ, ದರೋಡೆ, ಅತ್ಯಾಚಾರಗಳಂಥ ಕುಕೃತ್ಯಗಳು ಆದಷ್ಟು ಆ ತಾಯಿ ನಾಡದೇವಿ ಚಾಮುಂಡೇಶ್ವರಿಯಿಂದ ದೂರ ಆಗಲಿ ಅಂತಕ್ಕಂಥದ್ದನ್ನು ನಾನು ಅವಳ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನಾನು ಎಲ್ಲರಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ಳುತ್ತೀನಿ. ದಯವಿಟ್ಟು ಕರ್ನಾಟಕದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥ ಯಾವುದೇ ಶಕ್ತಿಯಾಗಿರಲಿ, ಅದನ್ನು ಮಟ್ಟ ಹಾಕ್ತಕ್ಕಂತಹ ಶಕ್ತಿಯನ್ನು ನಾಡದೇವಿ ಚಾಮುಂಡೇಶ್ವರಿ ಮೆರೆಯಲಿ. ಆ ನಾಡದೇವಿಯ ಚಾಮುಂಡೇಶ್ವರಿಯ ವರ ಅನುಗ್ರಹ ಆಗಲಿ ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಯಾವನೊಬ್ಬ ಮೊನ್ನೆ ಮಾತಾಡ್ತಾನೆ, ಏನಂತ, ಎಲ್ಲರಿಗೂ ಎಲ್ಲರಿಗೂ ರೀತಿ ಶಿಕ್ಷೆ ಕೊಡ್ತಾಳೆ ತಾಯಿ ಚಾಮುಂಡೇಶ್ವರಿ, ಇಂಥವ್ರಿಗೆ ಯಾಕೆ ಕೊಡಲ್ಲ, ಇಂಥವ್ರನ್ನ ಯಾಕೆ ಮರ್ದನ ಮಾಡಲ್ಲ? ಅಣ್ಣ, ನೀನೇನು ಕೇಳಿದೆಯಲ್ಲ, ಇದೇ ದಸರಾ ಮುಗಿದೊಳಗೆ ನಿನ್ನ ಮರ್ದನ ಆಗುತ್ತೆ ಅದೇ ನಾಡದೇವಿ ಚಾಮುಂಡೇಶ್ವರಿಯಿಂದ. ಎಷ್ಟು ನೀನು ಪಾಪ ಕೃತ್ಯಗಳನ್ನು ಮಾಡಿ, ಎಷ್ಟು ಪಾಪ ಕೃತ್ಯಗಳನ್ನು ಮಾಡಿ, ಅದು ಭಯವಿಲ್ಲದೆ ನಿಸ್ಸಂದೇಹವಾಗಿ ತಾಯಿ ನಾಡದೇವಿಯ ಚಾಮುಂಡೇಶ್ವರಿ ಹೆಸರು ತೆಗೆದುಕೊಂಡು, ಅಣ್ಣ ನೀನು ತಪ್ಪನ್ನು ನೀನು ನಿನ್ನ ಮಡಿಲಲ್ಲಿಟ್ಕೊಂಡು ತಾಯಿ ನಾಡದೇವಿ ಚಾಮುಂಡೇಶ್ವರಿಯನ್ನು ಬಾಯಲ್ಲಿ ಸಂಪೂರ್ಣವಾಗಿ ತೆಗೆದುಕೊಂಡು ಉಚ್ಚರಿಸಿದೆಯಲ್ಲ, ಅದೇ ನಾಡದೇವಿಯ ಚಾಮುಂಡೇಶ್ವರಿಯಿಂದಲೇ ನಿನ್ನ ಮರ್ದನ ಆಗೋದಂತೂ ಗ್ಯಾರಂಟಿ. ಇದು ಮಾತ್ರ ನನ್ನ ಮುಕ್ಕೋಟಿ ಮುತ್ತೈದೆಯರು ಬರೆದಿಟ್ಕೊಳ್ತಕ್ಕಂಥ ಒಂದು ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾವತ್ತಿದ್ರೂ ಶತ್ರುಗಳ ಸಂಹಾರ ಆಗಲೇಬೇಕು. ಅದಕ್ಕಾಗಿಯೇ ಧರ್ಮ ಸಂಸ್ಥಾಪನೆಗಾಗಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತಭ್ಯುತ್ಥಾನಂ ಮಾಮ್ಯಹಂ ಸಂಭವಾಮಿ ಯುಗೆ ಯುಗೆ ಅಂತ. ಧರ್ಮ ಸಂಸ್ಥಾಪನೆಗಾಗಿ ಯುಗೆ ಯುಗೆ ಆಗಲೇಬೇಕು. ಧರ್ಮ ರಕ್ಷಣೆಗಾಗಿ ಆ ದೇವರು ಯಾವ ರೂಪದಲ್ಲಾದರೂ ಬಂದೇ ಬರ್ತಾನೆ ಅನ್ನೋದನ್ನು ನಾವು ಈ ಶುಭ ಸಂದರ್ಭದಲ್ಲಿ ಮರೆಯುವಂತಿಲ್ಲ.
ದಯವಿಟ್ಟು ನಾನು ಹೇಳೋದಿಷ್ಟೇ, ನನ್ನ ಭಾರತ ದೇಶ, ನನ್ನ ಕರ್ನಾಟಕ ಶಾಂತಿ ಸುವ್ಯವಸ್ಥೆಯ ನೆಲೆ ಬೀಡಾಗಲಿ, ಸಾಮರಸ್ಯದ ಬದುಕಾಗಲಿ, ಭಾವೈಕ್ಯತೆಯ ನೆಲೆಯಾಗಲಿ ಎಂದು ಕಳಕಳಿಯ ಪ್ರಾರ್ಥನೆಯೊಂದಿಗೆ ಈ ಒಂದು ನೋವಿನ ವಿದಾಯದೊಂದಿಗೆ ಈ ಲೈವನ್ನು ನಿಮಗೆ, ನಿಮ್ಮೆಲ್ಲ ನಾಡಿನ ಜನತೆಗೆ ಅರ್ಪಿಸುವುದರ ಮೂಲಕ ನಾಡಿನ ಭಾವೈಕ್ಯತೆಗೆ ಕರ್ನಾಟಕ ಹೆಸರಾಗಲಿ, ಸಾಮರಸ್ಯದ ಬದುಕಿಗೆ ಮುನ್ನುಡಿಯಾಗಲಿ, ಹಾಗೇ ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಹೆಸರಾಗಲಿ ಎಂದು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಕುಚೇಷ್ಟೆ ಕುಕೃತ್ಯಗಳನ್ನು ಮಾಡ್ತಕ್ಕಂಥ ಎಲ್ಲ ಯಾವುದೇ ಶಕ್ತಿಗಳಿದ್ರೂ ಅವು ದಮನೀಯ ಆಗೇ ಆಗ್ತವೆ. ಅದನ್ನು ನಮ್ಮ ಕರ್ನಾಟಕ ಪೊಲೀಸ್ ಹತ್ತಿಕ್ಕುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ, ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾ, ದಯವಿಟ್ಟು ಸರ್ಕಾರಕ್ಕೆ ನಾನು ನಿಮ್ಮೆಲ್ಲ ಸರ್ಕಾರದ ಏನು ಸಚಿವ ಸಂಪುಟ ಇದೆ, ಮಾನ್ಯ ಮುಖ್ಯಮಂತ್ರಿಗಳಿದ್ದೀರಿ, ಉಪಮುಖ್ಯಮಂತ್ರಿಗಳಿದ್ದೀರಿ, ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ನಾನು ಇಲ್ಲಿಂದಲೇ ಹಣೆಮಣಿದು ಶಿರಸಾಷ್ಟಾಂಗದಿಂದ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ತೀನಿ. BJP, JDS, Congress, ಬೇರೆ ಯಾವುದೇ ಪಕ್ಷದವರಾಗಿರಲಿ, ಮದ್ದೂರಿನಲ್ಲಿ ಬಂದು ಕುಚೇಷ್ಟೆ ಕುತೇದ್ಯಗಳಿಗೆ, ಕುಕೃತ್ಯಗಳಿಗೆ ಏನಾದರೂ ಎಡೆ ಮಾಡಿಕೊಟ್ರೆ ಡೈರೆಕ್ಟಾಗಿ ಅವ್ರನ್ನ ಯಾವನೇ ಆಗಿರಲಿ ಒದ್ದು ಒಳಗಾಕಿ, ದಯವಿಟ್ಟು ಒದ್ದು ಒಳಗಾಕಿ ಆ ಸಮಾಜದ ಶಾಂತಿಯನ್ನು ಕಾಪಾಡಿ ಎಂದು ನಾನು ಈ ಮೂಲಕ ಕಳಕಳಿಯ ಪ್ರಾರ್ಥನೆಯೊಂದಿಗೆ ನ್ಯಾಷನಲ್ ಆಪ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ಕನ್ನಡ ನಾಡಿನ ಅವಿಸ್ಮರಣೀಯ ವೇದಿಕೆಗೆ ಶಾಂತಿ ಸುವ್ಯವಸ್ಥೆಯ ನೆಲೆಬೀಡಾಗಲಿ, ಸಾಮರಸ್ಯದ ಬದುಕಾಗಲಿ, ಸರ್ವಜನಾಂಗದ ಶಾಂತಿಯ ತೋಟವಾಗಲಿ, ಭಾವೈಕ್ಯತೆ ನೆಲೆಬೀಡಾಗಲಿ ಎಂದು ಈ ಮೂಲಕ ನಾನು ಒಂದು ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಈ ವೇದಿಕೆಯ ಮೂಲಕ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ, ಎಲ್ಲ ನನ್ನ ಸಹೋದರ ಸಹೋದರಿಯರು, ಅಣ್ಣ ತಮ್ಮಂದಿರು, ಅಕ್ಕಂಗಿಯರು, ತಂದೆ ತಾಯಂದಿರು, ಗುರು ಹಿರಿಯರು ಎಲ್ಲರಿಗೂ ಒಂದು ಉತ್ತಮ ಬದುಕು ಪ್ರೇರಣೆಯಾಗಲಿ ಎಂದು ಈ ಮೂಲಕ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ, ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ ನನ್ನನ್ನು ಹರಸಿ ಹಾರೈಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿಯೊಂದಿಗೆ ಈ ಒಂದು ಲೈವ್ ಭಾವಾಂತರಂಗದಿಂದ ನುಡಿ ನಮನಗಳೊಂದಿಗೆ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಚಾಮುಂಡೇಶ್ವರಿ, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ National Apni Party. ಧನ್ಯವಾದಗಳು.